ಕಾಂತಾರ ಟೈಪ್ ಕತೆ ಒಳ್ಳೇದು.
ಸೂಪರ್ ಇದೆ, ಎಲ್ಲರೂ ಬಂದು ನೋಡ್ಬೇಕು ಅಷ್ಟೇ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಕೋಣ ಬಗ್ಗೆ ಕಡಿತಾರಲ್ಲ, ಅದ್ರ ಬಗ್ಗೆ ಎಲ್ಲ ಸೂಪರ್ ಇದೆ, ಎಲ್ಲ ನೋಡ್ಬೇಕು.
ನಮಗೂ ಅದೇ.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ನಾವು ಆಕ್ಚುಲಿ ಇದೇ ಮೂವಿ ಶೂಟಿಂಗ್ ಅಲ್ಲಿ ಕೆಲಸ ಮಾಡಿದವರು ಎಲ್ಲ ಒಂದೇ ಟೀಮ್. ಚೆನ್ನಾಗಿದೆ ಮೂವಿ, ಏನ್ ಅನ್ಕೊಂಡಿದ್ದು ಅದೇ ತರ ಬಂದೈತೆ. ಸೂಪರ್.
ಚೆನ್ನಾಗಿದೆ ಮ್ಯಾಮ್.
ಏನ್ ಇಷ್ಟ ಆಯ್ತು?
ಸೀನ್ ಫುಲ್ ಇಷ್ಟ ಆಯ್ತು ಸರ್.
ಸಾಂಗ್ಸ್ ಎಲ್ಲ ಇದೆ?
ಸೂಪರ್.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್?
Komal sir acting ತುಂಬಾ ಚೆನ್ನಾಗಿದೆ. ಬಟ್ ಮೂಢನಂಬಿಕೆ ಚೆನ್ನಾಗಿದೆ ಫಿಲಮ್ ಎಲ್ಲ. Big boss.
Thank you
sir. ಏನ್ ಹೇಳಿ?
ಸಿನಿಮಾ ಹೇಗಿದೆ?
ಸರ್, ಸಿನಿಮಾ ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಲ್ಲಿ ರಿಷಬ್ ಶೆಟ್ಟಿ ತರನೇ ಅವರು ಮಾಡಿದ್ದಾರೆ. ತುಂಬಾ ಧನ್ಯವಾದಗಳು. ಕೋಮಲ್ ಅವರು ಇನ್ನೂ ಚೆನ್ನಾಗಿ ಇದೇ ತರ ಮುಂದಿನ ಸಿನಿಮಾಗಳು ಮುಂದೆ ತೆಗಿಲಿ ಅಂತ ನಾವು ಬೇಡಿಕೊಳ್ಳುತ್ತೇವೆ. ಧನ್ಯವಾದಗಳು. Thank you.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಕೋಮಲ್ ಅವರು ಈ ತರ ಡಿಫ್ರೆಂಟ್ ಕ್ಯಾರೆಕ್ಟರ್ ಅಲ್ಲಿ ಮಾಡಿರೋದು ಫಸ್ಟ್ ಟೈಮು ನಾನು ನೋಡಿದ್ದು. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. All the best.
ಏನ್ ಇಷ್ಟ ಆಯ್ತು?
ಅದೇ ಕಾನ್ಸೆಪ್ಟ್ ಚೆನ್ನಾಗಿದೆ. ಇನ್ನೂ ಈ ತರ ಹೆಚ್ಚಿನ ಮೂವೀಸ್ ತೆಗಿಬಹುದು. ಚೆನ್ನಾಗಿದೆ.
Thank you.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಮೂವಿ ಆಕ್ಚುಲಿ ಇದು ಸಸ್ಪೆನ್ಸ್ ಥ್ರಿಲ್ಲರ್. ಸೊ ಬಿಗಿನಿಂಗ್ ಅಲ್ಲಿ ಗೊತ್ತಾಗೋದಿಲ್ಲ. ಸೊ ಹೋಗ್ತಾ ಹೋಗ್ತಾ ಮೂವಿ ನಮಗೆ ಬಿಗಿನಿಂಗ್ ಅಲ್ಲಿ ಕಾಮಿಡಿ ತರ ಅನ್ಸುತ್ತೆ. ಬಟ್ ಮೂವಿ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಒಂದು ಸ್ವಲ್ಪ ಇಂಟರ್ವಲ್ ಆದ್ಮೇಲೆ ಮೂವಿ ಅದು ಸಸ್ಪೆನ್ಸ್ ಥ್ರಿಲ್ಲರ್ ತರ ಮೂವಿ ಟರ್ನ್ ಆಗುತ್ತೆ. ಸೊ ಎಂಡಿಂಗ್ ಅಲ್ಲಿ ಏನಾಗುತ್ತೆ, ಕೋಮಲ್ ಅವ್ರದ್ದು ಬೇರೆ ಒಂದು ಹಿಂದಿನ ಜನ್ಮದಲ್ಲಿ ಇದಾಗಿರೋದನ್ನ ನೆಕ್ಸ್ಟ್ ಈ ಜನ್ಮದಲ್ಲಿ ತಾಳ್ ಬಂದವರು ಇದರಲ್ಲಿ ಒಂದು ಕೊಟ್ಟ ಮಾತಿನಂತೆ ನಡ್ಕೊಳ್ಳೋದು ಈ ಮೂವಿಯಲ್ಲಿ ತೋರಿಸ್ತಾರೆ.
ಸರ್, ತುಂಬಾ ಚೆನ್ನಾಗಿದೆ ಮೂವಿ. ಥಿಯೇಟರ್ಗೆ ಬಂದು ಸಿನಿಮಾಗಳು ನೋಡಿ. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಅಲ್ಲಿ ಜಗ್ಗಣ್ಣನ ವಾಯ್ಸ್ ಬರುತ್ತೆ, ಅದಂತೂ ಮೈ ರೋಮಾಂಚನ ಅನ್ಸುತ್ತೆ. ತನಿಷ್ ಅವ್ರದ್ದು ಆಕ್ಟಿಂಗ್ ಸೂಪರ್ ಆಗಿದೆ. ಅವ್ರು ಮಾಡಿರೋ ಪ್ರೊಡಕ್ಷನ್, ಮೂವಿ ವ್ಯಾಲ್ಯೂ ಗೊತ್ತಾಗುತ್ತೆ. ಮೇಕಿಂಗ್ ಮಾತ್ರ ಸೂಪರ್ ಆಗಿದೆ. ಸ್ಟೋರಿ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೇಡಮ್?
ಎಲ್ಲರದ್ದು ಆಕ್ಟಿಂಗ್ ಚೆನ್ನಾಗಿದೆ, ಥೀಮ್ ಚೆನ್ನಾಗಿದೆ, ಖುಷಿ ಅನ್ಸುತ್ತೆ.
Thank you.
ಹಾ, ಹೇಳಿದ್ದೀನಿ. ತುಂಬಾ ಸಖತ್ತಾಗಿದೆ ಪಿಕ್ಚರು. ಊರೆಲ್ಲ ನೋಡ್ಬೋದು. ಪಿಕ್ಚರು ತುಂಬಾ ಒಳ್ಳೇದೈತೆ. ಕೋಮಲ್ ಅವ್ರ ಆಕ್ಟಿಂಗ್ ಸಖತ್ತಾಗಿದೆ. ಸೈಡ್ ರೋಲ್ ಮಾಡಿರೋದು ಎಲ್ಲರಿಗೆ ಸಖತ್ತಾಗಿ ಮಾಡಿದ್ದಾರೆ. ಸೂಪರ್ ಐತೆ ಪಿಕ್ಚರ್, ನೋಡ್ಬೇಕು, ಬಂದಿದ್ದೀರಿ.
ಲಾಸ್ಟ್ ಮೂಮೆಂಟ್ ಒಂದು 20 ಮಿನಿಟ್ಸ್ ಏನಿದೆ ಅಲ್ಲ, ಅದು ಚೆನ್ನಾಗಿ ಮಾಡಿದ್ರು. ಬಟ್ ಸ್ವಲ್ಪ ಲಾಸ್ಟ್ಗೆ ಲೆಂತಿ ಮಾಡಿದ್ದಾರೆ. ಬಟ್ ಏನೋ ಕಾಮಿಡಿ ಎಲ್ಲ ಚೆನ್ನಾಗಿ ಸಖತ್ತಾಗಿ ಬಂದಿದೆ, ಅಷ್ಟು ಹೇಳ್ತಾ.
ತನಿಷಾ ಅವರು, ಕೋಮಲ್ ಅವ್ರ ಆಕ್ಟಿಂಗ್ ಹೇಗಿದೆ?
ತನಿಷಾ ಅವ್ರದ್ದು ತುಂಬಾ ಚೆನ್ನಾಗಿದೆ. ಅದು ಅವ್ರು ಸಾಯ್ತಾರಲ್ಲ, ಅವಾಗಿನ ಸೀನು ಚೆನ್ನಾಗಿದೆ. ಮತ್ತೆ ಅವ್ರು ಒಬ್ಬರೇ ಕುಂತ್ಕೊಂಡು ಆತಾರಲ್ಲ ಸರ್, ಅವಾಗ ತುಂಬಾ ಕೋಮಲ್ ಸರ್ದು ಚೆನ್ನಾಗಿದೆ. Thank you sir.
ಚೆನ್ನಾಗಿದೆ ಸರ್, ಇಷ್ಟ ಆಯ್ತು? ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಸಸ್ಪೆನ್ಸ್ ತುಂಬಾ ಇಷ್ಟ ಆಯ್ತು. ಕಾಮಿಡಿಯಿಂದ ಇವಾಗ ಸೀರಿಯಸ್ನೆಸ್ ಇದೆ ಅಲ್ಲ, ಅದು ತುಂಬಾ ಚೆನ್ನಾಗಿತ್ತು. ಸಾಂಗ್ಸ್ ಎಲ್ಲ, ಆಕ್ಟಿಂಗ್ ಕೋಮಲ್ ಅವ್ರ ಬಗ್ಗೆ ಮಾತಾಡಂಗಿಲ್ಲ, ಸೂಪರ್.
ಸೂಪರ್ ಸೂಪರ್. ಅವ್ರು ಚೆನ್ನಾಗಿದೆ ಎಲ್ಲ ಫ್ರೇಮ್ ಎಲ್ಲ, ನಮ್ಮ ಸಿನಿಮಾಟೋಗ್ರಫಿ ಆಗಲಿ, ಮ್ಯೂಸಿಕ್ ಆಗಲಿ, ಎಲ್ಲರೂ ಆರ್ಟಿಸ್ಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ ಸರ್. ಎಲ್ಲರೂ ಎಲ್ಲ ಫ್ಯಾಮಿಲಿ ಬಂದು ನೋಡುವಂತ ಸಿನಿಮಾ. ಇನ್ನೊಂದಂದ್ರೆ ಕ್ಲೈಮ್ಯಾಕ್ಸ್ ಪೋರ್ಷನ್ ಮಾತ್ರ the best ಅಂತ ಹೇಳ್ಬೋದು. ಕೋಮಲ್ ಸರ್ ಆಕ್ಟಿಂಗ್ ಮಾತ್ರ ಅಮೇಸಿಂಗ್. ಒಂದು ಇಷ್ಟು ವರ್ಷ ಏನ್ ಕಾಮಿಡಿ ಏನ್ ನೋಡ್ಕೊಂಡ್ ಬಂದಿದೀವಿ, ಇದೊಂದು ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲೇ ಇದೆ. All the best Kona team.
ತುಂಬಾ ಚೆನ್ನಾಗಿತ್ತು. ಕೋಮಲ್ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು, ನಿರ್ದೇಶನ ತುಂಬಾ ಇಷ್ಟ ಆಯ್ತು. ಹರಿಕೃಷ್ಣ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಡೈರೆಕ್ಷನ್ ಚೆನ್ನಾಗಿದೆ ಸರ್, ಚೆನ್ನಾಗಿ ಮಾಡಿದ್ದಾರೆ. ಆಕ್ಟಿಂಗ್ ಮಾತ್ರ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಕೋಮಲ್ ಅವರಂತೂ ಎಕ್ಸ್ಟ್ರೀಮ್ಲಿ ಮಾಡಿದ್ದಾರೆ. ತನಿಷ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.